ಜಮಾ ಅಂದರೆ ಅದು ಮಾರಿ ನಾವು ಮಾಡ್ಕೊಂಡಿರ್ತೀವಲ್ಲ, ಅದು ಜಮಕ್ ಮನಿ. ಸಾಲ ನೀವು ವಾಪಸ್ ಕಟ್ಟಿ ಜಮಕ್ ಮನಿ ಮಾಡಿದ್ರೆ ಅದು ಅಸೆಟ್ಟೆ. ಜವಾಬ್ದಾರಿ ಅಂದರೆ ನೀವು ನಮ್ಮ ಹತ್ರ ದುಡ್ಡು ಇಟ್ಟಿದ್ರಲ್ಲ, ಅದು ಜವಾಬ್ದಾರಿ.
23-24ನೇ ಸಾಲಿಗೆ ಲಾಭಾಂಶ ಒಟ್ಟಿಗೆ ಒಂದು ವೈಟ್ ಶೀಟ್ ಕೊಟ್ಟಿದ್ದೀವಿ, ಅದರಲ್ಲಿದೆ. ಆಪತ್ತನ ನಿಧಿಗೆ ಶೇಕಡ 25ರಂತೆ 8,40,004 ರೂಪಾಯಿ, ಸದಸ್ಯರ ಶೇರಿಗೆ ಶೇಕಡ 5ರಂತೆ 6,60,915, ಇದು ಸದಸ್ಯರ ಶೇರಿಗೆ ನೀಡುವಂಥ ಡಿವಿಡೆಂಡು. ICDP ಶೇರಿದೆ, ಅದಕ್ಕೆ ಡಿವಿಡೆಂಡ್ ಶೇಕಡ 5ರಂತೆ 9,056 ಇದನ್ನು ಹಾಕಿ ನಿಮಗೆ. ವ್ಯಾಪಾರ ಏರಿಳಿತ ನಿಧಿಗಾಗಿ ಶೇಕಡ 5ರಂತೆ 81,096, ಸಿಬ್ಬಂದಿ ಉಪದಾನ ನಿಧಿಗಾಗಿ ಶೇಕಡ 10ರಂತೆ ಒಂದು ಸದಸ್ಯರ ಮರಣ.
ನಿಧಿ, ವಿದ್ಯಾರ್ಥಿ ಸಿಬ್ಬಂದಿ ಬೋನಸ್ ಇವೆಲ್ಲ ಕೊಡುವಂಥದ್ದು. ಆ ನಿಧಿಗಳು ನಮ್ಮಲ್ಲೇ ಇರ್ತದೆ. ಸಂಸ್ಥೆಯ ಅದು ಆಸ್ತಿಯಾಗಿ ಆ ನಿಧಿಗಳು ವರ್ಷ ಅದು ಕಾನೂನು ಪ್ರಕಾರ ನಾವು ಬೇರೆದಕ್ಕೆ ಆ ಅಸೆಟ್ 33 ಲಕ್ಷ ಉಳೀತದೆ. 1 ಕೋಟಿ
1,46,53,000 ನಮ್ಮದು ಒಟ್ಟು ಪ್ರಾಫಿಟ್ ಬಂದಿರೋದು.
ಟೋಟಲ್ ಪ್ರಾಫಿಟ್ ಬರ್ತದೆ. ಅದರಲ್ಲಿ ನಾವು ಆಸ್ತಿ ಮಾಡ್ತೀವಲ್ಲ, ಅದಕ್ಕೆಲ್ಲ ಇಷ್ಟಿಷ್ಟು ಅಂತ ಡಿಪ್ರಿಸಿಯೇಷನ್ ತೆಗೆದು
ಆದರೆ ಆ್ಯಕ್ಚುಲಿ 3,35,153 ರೂಪಾಯಿ ಬಂದಿದೆ. ಅದು ಕಚಗಾನೆದು ಅಲ್ಲಿ ಸೇರುತ್ತೆ, ಹಾಗಾಗಿ ಹೆಚ್ಚಿಗೆ 2,50,153 ರೂಪಾಯಿ ಆಗಿದೆ. ಅತಿಥಿ ವೆಚ್ಚ 90,000 ಇಟ್ಕೊಂಡಿದ್ವು, ಅದು 1,47,57,130 ಆಗಿದೆ. ನಮ್ಮದು ಸಮಾರಂಭ ಆಯಿತು, ಆವಾಗ ಸ್ವಲ್ಪ ಖರ್ಚಾಯಿತು, 67,130 ರೂಪಾಯಿ ಎಕ್ಸ್ಟ್ರಾ ಖರ್ಚಾಗಿದೆ. ಇದು ಕಟ್ಟಡ ಬಾಡಿಗೆ 4,40,000 ಇಟ್ಕೊಂಡಿದ್ವು, 4,66,600 ಪೇಮೆಂಟ್ ಮಾಡಿದ್ದೀವಿ. ಅಂದರೆ 26,660 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಸಿಬ್ಬಂದಿ ವೆಚ್ಚಕ್ಕೆ 30,000 ಇಟ್ಕೊಂಡಿದ್ವು, ಅದು ಖರ್ಚಾಗಿದೆ 50,000, 20,000 ರೂಪಾಯಿ ಜಾಸ್ತಿ ಖರ್ಚಾಗಿದೆ. ಸಮಾರಂಭ ವೆಚ್ಚಗಳು ಹೋದ ವರ್ಷ ಕಚಗನೆಯಲ್ಲಿ ಸಮಾರಂಭ ಆಯಿತು, 3,50,000 ಇಟ್ಕೊಂಡಿದ್ವು, ಆದರೆ ಆ್ಯಕ್ಚುಲಿ 7,29,992 ಆಯಿತು. ಬ್ಯಾಂಕ್ ಕಮಿಷನ್ 50,000 ಇಟ್ಕೊಂಡಿದ್ವು, ಅದು 58,128 ರೂಪಾಯಿ 92 ಪೈಸೆ ಆಗಿದೆ. ಸಾಲವಾಗಿ ಹೋದ ವರ್ಷ 15 ಕೋಟಿ ಇಟ್ಕೊಂಡಿದ್ವು 23-24ರಲ್ಲಿ, ಈ ವರ್ಷವೂ 15 ಕೋಟಿ ಇಟ್ಕೊಂಡಿದ್ದೀವಿ. ಇದು 0% ಸಾಲ ಕೇಳ್ತಿರೋದು ನಾವು ಅವ್ರ ಹತ್ರ. ಜಿಲ್ಲಾ ಸಹಕಾರ ಬ್ಯಾಂಕಿನ ಮಧ್ಯಮ ಸಾಲವಾಗಿ 3 ಕೋಟಿ ಇಟ್ಕೊಂಡಿದ್ವು 23-24ರಲ್ಲಿ, ಈ ವರ್ಷ ಕೂಡ 3 ಕೋಟಿನ ಇಟ್ಕೊಂಡಿದ್ದೀವಿ.
3 ಲಕ್ಷಕ್ಕೆಲ್ಲ ಬಿಟ್ಟಿದೆಯಲ್ಲ, ಇದು 2 ವರ್ಷದ ಬಡ್ಜೆಟ್ನಲ್ಲೂ ಕೂಗಿ ಅಬ್ಬರಿಸಿದ್ರಲ್ಲ, ಏನಿದು ಅಂತ ಯಾರು ಕೇಳೋದು?
ನಾವಿಲ್ಲಿ ರೆಸಲ್ಯೂಷನ್ ಮಾಡಿದ್ರೆ ಯಾರು ಓದ್ತಾರೆ? ಯಾರು ಓದ್ತಾರ? ನಾವು ರೆಸಲ್ಯೂಷನ್ ಮಾಡಿ ಅಲ್ಲಲ್ಲ, ನಾವು ಓದ್ತೀವಿ ತಡೀರಿ, ಹೇಳ್ತೀನಿ.
ನಿಯೋಗ ತಯಾರು ಮಾಡಿ.
ಪ್ರತಿ ವರ್ಷನೂ ನಾವು
ಬಡ್ಜೆಟಲ್ಲಿ ಅನೌನ್ಸ್ ಮಾಡ್ತಾರೆ, ಕ್ಯಾಬಿನೆಟ್ ಡಿಸಿಷನ್ಸ್ ಎಲ್ಲ ಆಗ್ತದೆ. ಇಂಪ್ಲಿಮೆಂಟ್ ಆಗಿದೆಯೋ ಇಲ್ಲೋ ಅಂತ ಹೇಳೋದನ್ನು ನಾವು ಅದರ ಫಲಾನುಭವಿಗಳು ಯಾರಿದ್ದಾರೆ ನಾವು ಅದಕ್ಕೆ ಪ್ರೆಷರ್ ಹಾಕಬೇಕು. ಏನು ನೀವು ಹೇಳಿದಾಗ MLAಗಳು ಅಂತ, MLAಗಳಿಗೆ ಈಗ ನಮಗೇನೆ ನಿಮಗೆ 5
ಅದಕ್ಕೆ ಅದನ್ನು ವಿಂಗಡಣೆ ಮಾಡೋದಲ್ವಾ ಯಾವ್ಯಾವ ಇಲಾಖೆಗೆ ಅಂತ. ವಿಂಗಡಣೆ ಮಾಡಿದರೆ ಕೊಡಲೇಬೇಕಲ್ಲ, ಕೊಡಲಲ್ಲ. ಇದು ಮೋಸ ಅಲ್ವಾ? ಇದು ಜನಗಳಿಗೆ ಮಾಡ್ತಾ ಇರೋ ಮೋಸ ಅಲ್ವಾ ಇದು? ಇದನ್ನು ಕೇಳಬೇಕು, ನಾವೆಲ್ಲ ಕೇಳೋದು.
ವಿರೋಧ ಪಕ್ಷದವರು ಇರೋದು ಅದನ್ನು ಕೇಳೋದಕ್ಕೆ. ವಿರೋಧ ಪಕ್ಷದವ್ರ ಮೊನ್ನೆ ಸೆಷನಲ್ಲಿ ಯಾಕೆ ಎತ್ತಿಲ್ಲ ಅದನ್ನು?
ಅಲ್ಲಲ್ಲ,
ಅದನ್ನ ಅಲ್ಲಲ್ಲ, ಇದು ಹಾಗೆ ಚರ್ಚೆ ಅಲ್ಲ.
ಆ ರಾಜಕೀಯ ಬೇಡ, ಆ ರಾಜಕೀಯ ಬೇಡ.
ಸೆಷನಲ್ಲಿ ಎತ್ತಿದ್ರೆ ರಾಜಕೀಯ ಅಲ್ಲ, ಇಡೀ ರಾಜ್ಯದ ಜನಿಗೆ ಗೊತ್ತಾಗ್ತಿತ್ತು ನಮಗೆ ಬಂದಿಲ್ಲ ಅಂತ ಹೇಳಿ.
ಕೊಡೋದು ರಾಜಕೀಯ
ಬಂದಿತ್ತು. ಒಂದು ಶ್ರೀ ಅಮಿತ್ ಕನ್ಸಲ್ಟೆನ್ಸಿ ಬೆಂಗಳೂರು ಮತ್ತು ಗೊಜನೂರು ಆ್ಯಂಡ್ ಕಂಪನಿ ಶಿವಮೊಗ್ಗ. ಇದರಲ್ಲಿ ನಮ್ಮ ಆಡಳಿತ.
ಆ ಕಂಪ್ನಿ ನಂಗೆ ಗೊತ್ತಿಲ್ಲ, ಚಂದ್ರಶೇಖರ್ ಎಲ್ಲ ಇದೆ. ಈ ಪರಿಸ್ಥಿತಿ ಇರೋದ್ರಿಂದ ಇದ್ರ ಬಗ್ಗೆ ಯಾರು ಉಸಿರು ತೆಗೀತಿಲ್ಲ. ಯಾಕಂದರೆ ಸಂಸ್ಥೆಯವರಾಗಲಿ ಬ್ಯಾಂಕ್ನವರಾಗಲಿ ಏನೂ ಮಾಡೋಕ್ಕಾಗಲ್ಲ. ಇದನ್ನು ಸರ್ಕಾರದ ಮಟ್ಟದಲ್ಲಿ ಯೋಚನೆ ಮಾಡಿ ಸಾಲನ ಇಲ್ಲ ಮುಂದುವರ್ಸೋದ ಅಥವಾ ಸಾಲಕ್ಕೆ ಏನಾದ್ರು ಸಹಾಯ ಕೊಡೋದ ಸರ್ಕಾರ ಮಾಡಬೇಕು. ಆ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸುಸ್ತಿ ಸಾಲ ಬಗ್ಗೆ ಸರ್ಕಾರ ಏನು ತೀರ್ಮಾನ ತಾಳದಿದ್ರು ಜನಗಳಿಗೆ ಖಂಡಿತವಾಗಿ ತೊಂದರೆ. ನಾವೇನು ಮಾಡೋಕ್ಕಾಗ್ತದೆ? ನಾನಂತಲ್ಲ, ಯಾರಿದ್ರೋ ಬೋರ್ಡ್ನಲ್ಲಿ ಯಾರು ಇರ್ತಾರೋ, ಅಧಿಕಾರಿಗಳು ಯಾರು ಇರ್ತಾರೋ ಅವ್ರ ಕ್ರಮ ತಾಂಡೇ ತಾಳ್ತಾರೆ. ಕೋರ್ಟ್ ಮೊರೆ ಹೋಗಲೇಬೇಕಾಗ್ತದೆ. ಕೋರ್ಟ್ ಮೊರೆ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ ಒಂದ್ಸಲ ಸಮನ್ಸ್ ಆಗ್ತದೆ, ಎರಡು ಸಲ ವಾರೆಂಟ್ ಆಗ್ತದೆ. ಅದು ಕೋಆಪ್ರೇಟಿವ್ ಇದಕ್ಕೆ ಮುಂದೆ ಹೋಗಲ್ಲ. ಯಾಕೆಂದರೆ ಕೋರ್ಟು AR court ಆಗಿದ್ದರಿಂದ ಭಾಳ ಬೇಗ ತೀರ್ಮಾನ ಆಗ್ತದೆ, ಡಿಕ್ರಿ ಆಗಿಬಿಡ್ತದೆ. ಡಿಕ್ರಿ ಆಗಿದ್ದು ಮತ್ತೆ ಇಮಿಡಿಯೇಟು ಇದಕ್ಕೆ ಆಗ್ತದೆ ರಿಕವರಿ. ಇದು ಪ್ರಾಬ್ಲಮ್ ಇದೆ. ಇದ್ರ ಬಗ್ಗೆ ಯೋಚನೆ ಮಾಡಿ ಇದನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಕೃಷಿ ಯಂತ್ರೋಪಕರಣ ಬಾಡಿಗೆಗಿದೆ, ಸ್ಪ್ರೇ ಮಿಷನ್ಗಳು, ಕಳೆ ತೆಗಿ ಮಿಷನ್ಗಳು, ಇವು ಉಪಯೋಗಿಸ್ಕೊಳ್ಳಿ ನೀವು. ಇನ್ನೂ ಹೆಚ್ಚಿಗೆ ಬೇಕಂತ ತಂದಿಡ್ತೀವಿ. ಆದರೆ ತಗೊಂಡೋಗಿ ಅದನ್ನು ಸುಸ್ಥಿತಿಲಿ ವಾಪಸ್ ತಂದು ಕೊಡಬೇಕು. ತಗೊಂಡೋಗೋತ್ತಿಗೆ ಏನಾದ್ರು ಸ್ವಲ್ಪ ಡಿಪಾಸಿಟ್ಟು ಕೊಟ್ಟು ತಗೊಂಡೋಗಿ, ಯಾಕೆಂದರೆ ಸುಮ್ಮನೆ.
ಯಾವ್ದ್ಯಾವ್ದು ಅಂದರೆ ಒಂದು ಸಾವಯವ ಗೊಬ್ಬರ ಮತ್ತು ಇನ್ನೊಂದು ಲಘು ಪೋಷಕಾಂಶಗಳ ಮಿಶ್ರಣ ಗೊಬ್ಬರ ಅಂತೇಳಿ ಎರಡು ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ್ದೀವಿ. ಸೊ ಈಗ ಇದಕ್ಕಿಂತ ಮುಂಚೆ ಕಾಪರ್ ಸಲ್ಫೇಟ್ ಮೈಲ್ತುತ್ತ ಮತ್ತು ಸುಣ್ಣನ ಕೊಡ್ತಾ ಇದ್ವಿ. ಸೊ ಸಾವಯವ ಗೊಬ್ಬರ ಅಂತಂದರೆ ಈಗ ನಾವು ಈಗ ಆ ಬೆಳೆಗಳಿಗೆ ಏನು ಅವಶ್ಯಕತೆ, ಪೋಷಕಾಂಶಗಳು ಏನು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಒಂದು 7ರಿಂದ 8 ಕಂಟೆಂಟ್ನ ಮಿಶ್ರಣ ಮಾಡಿ ಒಂದು ಸಮೃದ್ಧ ಸಾವಯವ ಗೊಬ್ಬರವನ್ನು ತಯಾರು ಮಾಡಿದ್ವಿ. ಅಂದರೆ ಇವಾಗ ಮಣ್ಣಿನ ತೇವಾಂಶವನ್ನು ಹಿಡಿದಿಟ್ಕೊಳಕ್ಕೋಸ್ಕರ ಎರೆಹುಳ ಗೊಬ್ಬರ, ಮತ್ತು ಮಣ್ಣಿನ ಫಲವತ್ತತೆ ಮತ್ತು ಪೋಷಕಾಂಶಗಳನ್ನು ಹಿಡಿದಿಟ್ಕೊಳೋದಕ್ಕೋಸ್ಕರ ಇದು ತೆಂಗಿನ ನಾರಿನಂಶ ಇರ್ತಕ್ಕಂಥ ಒಂದು ಗೊಬ್ಬರ, ಅದೇ ರೀತಿ ಪ್ರೆಸ್ ಮಡ್, ಅದೇ ರೀತಿ ಸ್ವಲ್ಪ ಪ್ರಮಾಣದ ಕುರಿ ಗೊಬ್ಬರ ಮತ್ತು ಸ್ವಲ್ಪ ಪ್ರಮಾಣದ ಕೋಳಿ ಗೊಬ್ಬರ, ಅದೇ ರೀತಿ ಹ್ಯೂಮಿಕ್ ಆ್ಯಸಿಡ್ ಮತ್ತು ಫುಲ್ವಿಕ್ ಆ್ಯಸಿಡ್ ಮತ್ತು ರೋಗ ನಿರೋಧಕ ಶಕ್ತಿ ಒಂದು ಬರೋದಕ್ಕೋಸ್ಕರ ಅರಳಿಂಡಿ ಮತ್ತು ಹೊಂಗೆ ಹಿಂಡಿ, ಅದೇ ರೀತಿ ಮತ್ತು ಕೀಟ ಬಾಧೆಗಳು ಕಡಿಮೆ ಆಗೋಕ್ಕೋಸ್ಕರ ಬೇವಿನ ಪುಡಿ. ಸೊ ಇವನ್ನೆಲ್ಲದನ್ನು ಮಿಶ್ರಣ ಮಾಡಿ ಸೊ ಒಂದು ಸಾವಯವ ಗೊಬ್ಬರವನ್ನು ತಯಾರು ಮಾಡಿದ್ದೀವಿ. ಸೊ ಅದರದ್ದು ಪ್ರಮಾಣ ಬಂದ್ಬಿಟ್ಟು ನಾವು ಇಷ್ಟೆಲ್ಲ ಕಂಟೆಂಟ್ ಇರೋದ್ರಿಂದ ಆ ಪ್ರಮಾಣನ ನಾವು 2 kg ಮಾತ್ರ ವರ್ಷಕ್ಕೆ ಒಂದು ಗಿಡಕ್ಕೆ ಕೊಡೋದಕ್ಕೆ ರೆಕಮೆಂಡೇಶನ್ ಮಾಡಿದ್ವಿ. 3 ವರ್ಷದಿಂದ ಮೇಲ್ಗಡೆ ಇರುವಂಥ ಗಿಡಗಳಿಗೆ, 3 ವರ್ಷದಿಂದ ಕೆಳಗಡೆ ಇರುವಂಥ ಗಿಡಗಳಿಗೆ 1 kg ಮಾತ್ರ ನಾವು ರೆಕಮೆಂಡೇಶನ್ನ ಕೊಟ್ಟಿದ್ದೀವಿ. ಸೊ ನಾವೀಗ ಏನು ಮಾಡ್ತಿದ್ವಿ ಅಂದರೆ ಎಲ್ಲ ಕಡೆ ನಾವು ಎಲ್ಲ ಪ್ರೈವೇಟ್ ಕಂಪ್ನಿಗಳ ಎಲ್ಲ ಪ್ರೈವೇಟ್ ಡೀಲರ್ಸ್ಗಳಿಗೆ ಆ ಥರ ಏನು ಕೊಡ್ತಾ ಇಲ್ಲ. ನಮ್ಮ ಬ್ರ್ಯಾಂಚಲ್ಲಿ ಮತ್ತು ನಮ್ಮ ಸಹಕಾರ ಸಂಘಗಳಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ಬ್ಯಾಚ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಸಾವಯವ ಗೊಬ್ಬರ ಅಂದರೆ ಸ್ವಲ್ಪ ಜನಗಳಿಗೆ ಒಂದು ಇದಿದೆ. ಸೊ ನಾವು ಅದನ್ನೆಲ್ಲ ಒಂದು ತಲೆಯಲ್ಲಿ ಇಟ್ಕೊಂಡು ಸೊ ನಿಧಾನಕ್ಕೆ ಹೋದ ವರ್ಷ ನಮ್ಮದು ಆನ್ಯುವಲ್ ಜನರಲ್ ಮೀಟಿಂಗಲ್ಲಿ ನಾವು ಅದನ್ನು ಲಾಂಚ್ ಮಾಡಿದ್ವಿ. ಬಟ್ ಮಾರ್ಕೆಟಿಗೆ ಬಂದಿರೋದು ಈಗ 2 ತಿಂಗಳಿಂದಗಡೆ. ಅದರದ್ದೆಲ್ಲ ಪ್ರೀ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ನಾವು ಪ್ರತಿಯೊಂದು ಬ್ಯಾಚ್ ವೈಸು ಟೆಸ್ಟಿಂಗ್ ರಿಪೋರ್ಟ್ನ ನಾವು ಇಟ್ಕೊಂಡು ಸೊ ಲೈಸೆನ್ಸ್ ಎಲ್ಲದನ್ನು ತಗೊಂಡು ನಾವು ದೊಡ್ಡ ಮಟ್ಟದಲ್ಲಿ ಏನು ಮಾಡ್ತಾ ಇಲ್ಲ, ನಮ್ಮ ಸಹಕಾರ ಸಂಘಗಳಲ್ಲಿ ಮತ್ತು ನಮ್ಮ ಬ್ರಾಂಚ್ಗಳಲ್ಲಿ. ಬ್ರಾಂಚ್ ಅಂತಂದರೆ ನಾವೆಲ್ಲ ನಮ್ಮ ಬ್ರಾಂಚ್ಗಳಲ್ಲಿ ಇಡೋದಿಲ್ಲ, ನಮ್ಮ ಬ್ರಾಂಚಿನಲ್ಲಿ ಅಟ್ಯಾಚ್ ಏಜೆಂಟ್ ಸೊಸೈಟೀಸ್ಗಳಲ್ಲಿ ನಾವು ಈ ಥರ ಇಟ್ಟು ಮಾಡ್ತಾ ಇದ್ದೀವಿ. ಸೊ ಇವಾಗ ಹೇಗೆ ಅಂತಂದರೆ ನೀವು ಯಾವುದಾದ್ರೂ ಗೊಬ್ಬರ ಯೂಸ್ ಮಾಡಿ, ನಮ್ಮದಾದ್ರೂ ಆಯಿತು ಅಥವಾ ಬೇರೆ ಯಾವುದೇ ಬ್ರ್ಯಾಂಡನ್ನಾದರೂ ಯೂಸ್ ಮಾಡಿ. ಸೊ ಗೊಬ್ಬರ ಯೂಸ್ ಮಾಡಬೇಕಾದ್ರೆ ಕಂಪ್ಲೀಟ್ ಕೊಳ್ತಿರೋವಂಥ ಗೊಬ್ಬರ, ಸಾವಯವ ಗೊಬ್ಬರ ಅಂದರೆ ಕಂಪ್ಲೀಟ್ ಕೊಳ್ತಿದ್ರೆ ಮಾತ್ರ ಆ ಗೊಬ್ಬರನ ನೀವು ಯೂಸ್ ಮಾಡಿ. ಯಾಕಂತಂದರೆ ನೀವೇನಾದರೂ ಅದನ್ನು ಅಡಿಕೆ ಗಿಡದ ಬುಡಕ್ಕೆ ಏನಾದರೂ ಹಾಕಿದರೆ ಕೊಳೆಯೋದಕ್ಕೆ, ಆ ಗೊಬ್ಬರ ಕೊಳೆಯೋದಕ್ಕೆ ನಿಮ್ಮ ಹತ್ರ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ಗಳು ಸರೌಂಡಿಂಗ್ನಲ್ಲಿ ಪೋಷಕಾಂಶಗಳು ಆ ಕೊಳೆಯೋದಕ್ಕೆ ಯೂಸ್ ಮಾಡಿಕೊಂಡು ಬೆಳೆ ತಗೊಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಯೂಸ್ ಮಾಡಿ ಗೊಬ್ಬರನ ಕಂಪ್ಲೀಟ್ ಕೊಳ್ತಿರೋ ಅಂಥ ಗೊಬ್ಬರನೇ ಯೂಸ್ ಮಾಡಿ. ಅದೇ ರೀತಿ ನಾವು ಇನ್ನೊಂದು ಉತ್ಪನ್ನ ಅಂದರೆ ಇನ್ನೊಂದು ಅದರದ್ದು 50 kg ಬ್ಯಾಗ್ನ ನಾವು ತಯಾರು ಮಾಡಿದ್ವಿ. ಅದ್ರ ಬ್ರ್ಯಾಂಡ್ ನೇಮು ಕ್ಯಾಂಪ್ಕೋ ಆಯುಷ್ ಅಂತೇಳಿ, ಸಾವಯವ ಗೊಬ್ಬರ ಕ್ಯಾಂಪ್ಕೋ ಆಯುಷ್ ಅಂತ ಹೇಳ್ಬಿಟ್ಟು ಅಂತ. ಇನ್ನೊಂದು ಗೊಬ್ಬರ ಯಾವುದು ಅಂತಂದರೆ ಕ್ಯಾಂಪ್ಕೋ ಪೌಷ್ಟಿಕ ಅಂತ. ಅದರಲ್ಲಿ ಏನು ಅಂದರೆ ಇವಾಗ ಎಲ್ಲರೂ DAP, urea, muriate of potash, so ಇವನ್ನ ಯೂಸ್ ಮಾಡೋದು ಕಡಿಮೆ ಇರುತ್ತೆ. ಸೊ ಆ ಉದ್ದೇಶದಿಂದ ಮೆಗ್ನೀಷಿಯಂ ಸಲ್ಫೇಟ್ನ ನಾವು ಕ್ಯಾರಿಯರ್ ಮೆಟೀರಿಯಲ್ ಆಗಿ ಯೂಸ್ ಮಾಡಿಕೊಂಡು ಈ 4 ಮಿಶ್ರಣಗಳನ್ನು ಮಾಡಿ ಲಘು ಪೋಷಕಾಂಶಗಳ ಮಿಶ್ರಣ ಕ್ಯಾಂಪ್ಕೋ ಪೌಷ್ಟಿಕ ಅನ್ನೋ ಒಂದು ಗೊಬ್ಬರನ ನಾವು ತಯಾರು ಮಾಡಿದೀವಿ. ಅದೇ ರೀತಿ ಈಗ ನಾವು ಎರಡು ಥರ ಮಾಡಿದೀವಿ. ಅಂದ್ರೆ ಇವಾಗ ಅಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನಾಗಿದೆ ಅಂತಂದ್ರೆ ಅತಿ ಹೆಚ್ಚು ಮಳೆ ಬರೋದ್ರಿಂದ pH ಅಲ್ಲಿ ಅಸಿಡಿಕ್ ಕಂಡೀಷನ್ ಇರೋದ್ರಿಂದ ಅಲ್ಲಿ ಜಿಂಕ್ ಮತ್ತೆ ಬೋರಾನ್ನ ಮಾತ್ರ ನಾವು ತಗೊಂಡು ಮೆಗ್ನೀಷಿಯಂ ಸಲ್ಫೇಟ್ ಮೂರನ್ನ ಕಂಟೆಂಟ್ ಮಾತ್ರ ಮಿಕ್ಸ್ ಮಾಡಿ ಮಾಡಿದ್ವಿ. ಅದನ್ನ ಕ್ಯಾಂಪ್ಕೋ ಪೌಷ್ಟಿಕ ಪಿಂಕ್ ಕಲರ್ ಬ್ಯಾಗಲ್ಲಿ ಕೊಡ್ತೀವಿ. ಅದೇ ರೀತಿ ಮಲೆನಾಡು ಮತ್ತೆ ಬಯಲುಸೀಮೆ ಕಡೆ ಬಂತಂದ್ರೆ ಅಲ್ಲಿ ನಾಲ್ಕು ಕಂಟೆಂಟು ಬೇಕು, ಜಿಂಕು ಬೇಕು, ಐರನ್ನು ಬೇಕು, ಮ್ಯಾಂಗನೀಸು ಬೇಕು, ಬೋರಾನು ಬೇಕು. ಸೊ ಅದಕ್ಕೋಸ್ಕರ ಅದನ್ನ ಬೇರೆ ಒಂದು ಬ್ರ್ಯಾಂಡ್ನ ಕ್ಯಾಂಪ್ಕೋ ಪೌಷ್ಟಿಕ ಗ್ರೀನ್ ಕಲರ್ ಬ್ಯಾಗಲ್ಲಿ ಕೊಡ್ತಾ ಇದೀವಿ. ಏನ್ ಬೇಕೋ ಮಣ್ಣಿನ ಒಂದು ಗುಣಮಟ್ಟ ನೋಡಿಕೊಂಡು ಅಲ್ಲಿ ಏನು ಕೊರತೆ ಇದೆಯೋ ಅದ್ರ ತಕ್ಕನಾಗಿ ನಾವು ಅದನ್ನ ಮಾಡಿದ್ವಿ. ಸೊ ಈ ಎರಡು ಪ್ರಾಡಕ್ಟ್ ಮಾತ್ರ ನಾವು ಮಾಡ್ತೀವಿ. ನಾವು ಯಾವುದೇ ಥರದ ಕೆಮಿಕಲ್ ಗೊಬ್ಬರಗಳನ್ನ ನಮ್ಮ ಕ್ಯಾಂಪ್ಕೋ ಸಂಸ್ಥೆಯಿಂದ ನಾವು ಬಿಡ್ತಾ ಇಲ್ಲ. ಈ ಎರಡು ಏನು ಅವಶ್ಯಕತೆ ಇದೆಯೋ ಆ ಎರಡು ಗೊಬ್ಬರನ ನಾವು ಬಿಡುಗಡೆ ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ಸೊಸೈಟಿ ಸಮೇತ ಅವೈಲಬಲ್ ಇರುತ್ತೆ. ನಿಮಗೆ ಏನಾದರೂ ಡೌಟ್ ಇದ್ರೆ ಅಲ್ಲಿ ಪಾಂಪ್ಲೆಟ್ಸ್ ಅಲ್ಲಿ ಕೆಳಗಡೆ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡ್ಬೋದು. ಅಥವಾ ನಮ್ಮ ಬ್ರಾಂಚಲ್ಲೂ ಸಮೇತ ನೀವು ವಿಚಾರಿಕ ಲಘು ಪೋಷಕಾಂಶಗಳ ಮಿಶ್ರಣ ಗೊಬ್ಬರ 780 ರೂಪಾಯಿ ಇದೆ ಸರ್.
ಇದು
ಹಾ, ಅದು 50 ಕೆಜಿ ಬ್ಯಾಗು, ಇನ್ನೊಂದು 10 ಕೆಜಿ ಬ್ಯಾಗ್ಸ್. ಹಾ ಹಾ ಸರ್, ಸರ್ಟಿಫೈ ಮಾಡಿರೋದು ನಾವು agriculture KSDA Karnataka state department agriculture ಇಂದ ಕಳಿಸ್ಬಿಟ್ಟು ಅವರಿಗೆ ಸ್ಯಾಂಪಲ್ ಡ್ರಾ ಮಾಡ್ಬಿಟ್ಟು ಅದ್ರದ್ದು ರಿಪೋರ್ಟ್ ಇದೆ. ಆಮೇಲೆ ಪ್ರೀ ಶಿಪ್ಮೆಂಟ್ ಸ್ಯಾಂಪಲ್ ಅಂತ ಹೇಳ್ಬಿಟ್ಟು University of Agriculture Sciences GKVK ಬೆಂಗಳೂರಲ್ಲಿ ಚೆಕ್ ಮಾಡಿಸ್ತೀವಿ. ಮತ್ತೆ ಪ್ರತಿಯೊಂದು ಬ್ಯಾಚ್ ವೈಸ್ ಈಗ ಯಾವ ಒಂದು ಬ್ಯಾಚ್ 001, 002, ಈಗ ಒಂದು ಬ್ಯಾಚ್ ಇಂದ ಒಂದು 100 ಟನ್ಸ್ ನಾವು ಕೆಪಾಸಿಟಿ ಮಾಡಿದ್ವಿ ಅಂತಂದ್ರೆ ಆ ಬ್ಯಾಚ್ ಇಂದು ರಿಪೋರ್ಟ್ ತಗೊಂಡು ಅದಾದ್ಮೇಲೆ ನಾವು ರಿಲೀಸ್ ಮಾಡ್ತೀವಿ. ನೆಕ್ಸ್ಟ್ ಬ್ಯಾಚ್ಗೆನೆ ಮತ್ತೆ ನಾವು ಟೆಸ್ಟ್ ಮಾಡೋದು ಸರ್. ಪ್ರತಿ ಲೋಡಿಗೆ ಮಾಡೋದಿಲ್ಲ, ಪ್ರತಿ ಸೊಸೈಟಿ ಕಳಿಸಿದ್ ಮಾಡೋದಿಲ್ಲ, ಬ್ಯಾಚ್ ವೈಸ್ ಟೆಸ್ಟ್ ಮಾಡ್ತೀವಿ ಸರ್. ಟೆಸ್ಟ್ ರಿಪೋರ್ಟ್ ನಮ್ಮ ಹತ್ರನೂ ಇದೆ. ಡಿಪಾರ್ಟ್ಮೆಂಟ್ಗೂ ಪ್ರತಿ ತಿಂಗಳು ಸ್ಟಾಕ್ ರಿಪೋರ್ಟ್ ಸಬ್ಮಿಟ್ ಮಾಡಬೇಕಾದ್ರೆ ಪ್ರತಿ ಬ್ರಾಂಚ್ ಕಡೆಯಿಂದ ನಾವು ಸಬ್ಮಿಟ್ ಮಾಡ್ತಾ ಇದ್ವಿ ಸರ್. ಅದು ಯಾಕಂದ್ರೆ ಮುಂದೆ ಅವರೇ ಬಂದು ಸ್ಯಾಂಪಲ್ ಡ್ರಾ ಮಾಡ್ತಾರೆ. ಈಗ ಮೊನ್ನೆ ಇದ್ದಾರೆ. ಹಾಂ
ಮಾಡಿದ್ರು ಅಗ್ರಿ ಗೋಲ್ಡ್, ಅಗ್ರಿ ರಿಚ್ ಅಂತ. ಅದನ್ನ ಯಾರ್ಯಾರು ಹಾಕಿದ್ರು 4ನೇ ವರ್ಷಕ್ಕೆ ಅವರಿಗೆಲ್ಲ ಕಾಯಿಲೆ ಬಂತು ತೋಟಕ್ಕೆ.
ಹಾಂ
ಅದನ್ನ ತಯಾರು ಮಾಡಿದ್ದು ಯಾವುದ್ರಲ್ಲಿ ಅಂದರೆ ಬೆಂಗಳೂರು ವೇಸ್ಟಲ್ಲಿ, waste Decompose ಮಾಡಿದರು.
Bengaluru compost, city compost. ಹಾಂ ಸರ್.
ಎಲ್ಲ ಕೆಮಿಕಲ್ಲು ಅದರಲ್ಲೇ ಕೆಮಿಕಲ್ ಸೇರ್ಕೊಂಡು ತೋಟ ಎಲ್ಲರದ್ದು ಹಾಳಾಯ್ತು. ನಾನು ಅಗ್ರಿ ಗೋಲ್ಡು ಹಾಕಿದ್ದೆ, ಅಗ್ರಿ ರಿಚ್ ಹಾಕಿದ್ದೆ.
ಹ್ಞೂ
ಸರ್ಕಾರ ಅದಕ್ಕೆ ಆ ಕಾಲದಲ್ಲಿ 20 ವರ್ಷದಿಂದ ಭಾಳ ಸಬ್ಸಿಡಿ ಎಲ್ಲ ಕೊಟ್ಟರು.
ಹಾಂ ಸರ್.
GKVK ಏನಾರು ಕರೆಕ್ಟಾಗಿ ಸರ್ಟಿಫೈ ಮಾಡಿದ್ರೆ ನಿಮ್ಮ ಗೊಬ್ಬರ ಒಪ್ಕೊಳ್ಬೋದೇ ಹೊರತು ಇಲ್ಲದೆ ಹೋದ್ರೆ ನಮಗೆ ಕಷ್ಟ ಆಗ್ತದೆ.
ಹೌದು ಸರ್.
ಅದ್ರನ್ನ ನೀವು ಕರೆಕ್ಟಾಗಿ ಸರ್ಟಿಫೈ ಮಾಡಿಸ್ಬೇಕು.
ಹಾಂ ಹಾಂ ಸರ್.
ಅವ್ರು ಅನೌನ್ಸ್ ಮಾಡಬೇಕು, ಇಂತಿಂಥ ಏರಿಯಾಕ್ಕೆ ಇಷ್ಟಿಷ್ಟು ಕೆಜಿ ಇದನ್ನು ನೀವು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದಾಗೆ ಏನು pH ಏನಿದೆ, pH south ಕೆನರಕ್ಕೂ ಮಲೆನಾಡಿದೆ, ಅದು ನಮಗೆ ಭಾಳ ಇಂಪಾರ್ಟೆಂಟ್.
ಸರ್. ಹೌದು.
ಹೊಸ ಗೊಬ್ಬರ ಬಂದಾಗ because of ಇದೇನೆ.
ಹಾಂ
ಈ ಹಿಂದೆ ನಮ್ಮ ಕೆಮಿಕಲ್ ಫರ್ಟಿಲೈಸರ್ಸ್ ಹೆಸರು ಬೇಡ, ಯಾವುದೋ ಒಂದು ಕಂಪ್ನಿಯನ್ನು ಮಾಡಿ ಕಳಿಸದ, ಆ ಕೇರಿಗೆ ಅವನದೆಲ್ಲ ಬೋಗಸ್ ಅಂತ ಗೊತ್ತಾಗ ಅವ್ನು ಕ್ಲೋಸ್ ಆಯಿತು. ಮಂಡ್ಯದಲ್ಲಿ ಮಿಕ್ಸ್ ಮಾಡ್ತಿದ್ದ.
ಹಾಂ, ಹಾಂ, ಇಲ್ಲ ಸರ್.
ಆ ಥರ ಆಗಬಾರ್ದು. ಯಾಕೆಂದರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ರೈತರು ಭಾಳ ಕಷ್ಟಪಟ್ಟು ಈ ಸ್ಥಿತಿಲಿ ಕೃಷಿ ಮಾಡ್ತೀವಿ. ನಿಮ್ಮ ಗೊಬ್ಬರ ನಂಬಿರ್ತೀವಿ ನಾವು.
ಹಾಂ ಸರ್.
ಗೊಬ್ಬರ ತಂದು ಹಾಕಿದಾಗ ರಿಸಲ್ಟ್ ಬರದೇ ಇದ್ರೆ ಮತ್ತೆ ನಿಮ್ಮನ್ನು ಕೇಳಿ ನಾವು ಪ್ರಯೋಜನ ಇಲ್ಲ.
ಅಲ್ಲ ಸರ್, ಈಗ ನಮ್ಮದು ಸಹಕಾರ ಸಂಘ ಆಗಿರೋದ್ರಿಂದ.
ಫಾಸಿನರ್ಜ ಕಂಪನಿ ನಮ್ಮದು. ಹಾಗೆ ನಾವು ಸೋಲಾರ್ ಇನ್ಸ್ಟಾಲೇಷನ್ ಮಾಡ್ತೇವೆ, EB ಮತ್ತು ವಿಂಡ್ ಎನರ್ಜಿ ಇನ್ಸ್ಟಾಲೇಷನ್ ಮಾಡ್ತೇವೆ. ಸೊ ನಮ್ಮ ಕಂಪನಿ ಬಗ್ಗೆ ಏನು ಹೇಳುವುದಂದರೆ 2017ರಲ್ಲಿ ಸ್ಟಾರ್ಟ್ ಆಗಿದೆ, ಎಸ್ಟಾಬ್ಲಿಷ್ ಆಗಿದೆ. ಆ ದಿವಸದಿಂದ ನಮ್ಮ ಕಂಪನಿ ಬೆಳೀತವೇ ಉಂಟು. ಸ್ವಲ್ಪ ಮಂಗಳೂರಿಂದ ಹೆಡ್ ಕ್ವಾರ್ಟರ್ಸ್ ಇರುವುದು, ಆದರೆ ಈಗ ಬ್ಯಾಂಗ್ಳೂರು, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಕಾಸರಗೋಡು ಇಲ್ಲಿ ಎಲ್ಲ ನಾವು ಆಫೀಸನ್ನು ಸೆಟಪ್ ಮಾಡಿದ್ದೇವೆ. ಬೇಕಾದ ಜನಗಳು ಮತ್ತು ಮೆಟೀರಿಯಲ್ಸ್ ಬೇಕಾದ ನೋಡೋರು ಎಲ್ಲರನ್ನು ಅಲ್ಲಿ ಇಟ್ಟಿದ್ದೇವೆ. ಮತ್ತು ನಮ್ಮ ಕಂಪನಿದು ಮೇನ್ ಅಡ್ವಾಂಟೇಜಸ್ ಅಂದರೆ ನಮಗೆ ನಿಮ್ಮ ಯೋಜನೆ, ನೀವು KBಯಿಂದ ಎಂತೆಲ್ಲ ಯೂಸ್ ಮಾಡ್ತೀರಿ, ಕರೆಂಟ್ ನಿಮ್ಮ ಮನೆಗೆ ಸಪ್ಲೈ ಕೊಡ್ತೀರಿ, ಅದನ್ನು ಝೀರೋ ಮಾಡುವುದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಕರೆಂಟ್ ಹೋಗ್ತದೆ, ಈಗ ಒಂದು ಬರುವುದಿಲ್ಲ, ಸಮ್ಟೈಮ್ಸ್ ಇದೆಲ್ಲ ಬೀಳ್ತದೆ, ಮರ ಬೀಳ್ತದೆ ಲೈನ್ಗೆ, ಆಗ ನಿಮಗೆ ಕರೆಂಟ್ ಬರುವುದಿಲ್ಲ. ಆಗ ನಾವು ಬ್ಯಾಟ್ರಿ ಸೆಟಪ್ ಮಾಡ್ತೇವೆ. ಬ್ಯಾಟ್ರಿ ಸೆಟಪ್ ಅಂದರೆ ನಿಮಗೆ ಒಂದು ಚಾರ್ಜ್ ಆಗಿ ಫುಲ್ ಆಗುವಾಗ ಒಂದು ತಿಂಗಳು ಬರುತ್ತೆ. ಅದರಲ್ಲಿ ಮನೆಯಲ್ಲಿ ಇದ್ದ ಎಲ್ಲ ಎಕ್ವಿಪ್ಮೆಂಟ್ ರನ್, ಫ್ರಿಡ್ಜ್ ಆಗಲಿ AC ಏನಿದ್ರೆ ಸೊ ನಿಮ್ಮ KBಯಲ್ಲಿ ಏನು ರನ್ ಆಗುತ್ತೆ ಅದೇ ಎಲ್ಲ ಉಪಯೋಗ ಆಗುತ್ತೆ. ಮತ್ತು ನಮ್ಮ ಸಿಸ್ಟಮಲ್ಲಿ ಸೋಲಾರ್ ಪ್ಯಾನಲ್ಸ್ ಯೂಸ್ ಮಾಡ್ತೇವೆ. ಸೋಲಾರ್ ಪ್ಯಾನಲ್ಸನ್ನು ಹೈ ಎಫಿಷಿಯನ್ಸಿಯಲ್ಲಿ ಯೂಸ್ ಮಾಡ್ತೇವೆ. ಈ ಸೋಲಾರ್ ಪ್ಯಾನಲ್ಸ್ ನಮಗೆ ಬರುವುದು ಎಲ್ಲ ನಮ್ಮ ಮೇಡ್ ಇನ್ ಇಂಡಿಯಾ ಪ್ರಾಜೆಕ್ಟೇ. ಅಡಾನಿಂದ ನಾವು ತೆಗಿತೇವೆ, ಮತ್ತು ರೆಸಾನಿಂದ ತೆಗಿತೇವೆ, ಮತ್ತು ಬೇರೆ ಕಂಪನಿಯಿಂದ ಸಾತ್ವಿಕ್, ಅದು ಹೈದರಾಬಾದಿಂದ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಇದು ನಾವು ಆಪ್ಟ್ ಮಾಡೋದಂದರೆ ಬೆಸ್ಟ್ ಕ್ವಾಲಿಟಿಯನ್ನು ಆಪ್ಟ್ ಮಾಡ್ತಿದ್ದೇವೆ ಇಡೀ ಮಂಗಳೂರಲ್ಲಿ.
ಸಭೆಯಲ್ಲಿ ಭಾಳ ಜನ ರೈತರು ಬಂದರೆ ಭಾಳ ಸಂತೋಷ ಆಗಿದೆ. ಅನೇಕ ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಕೆಲವು ವಿಚಾರಗಳನ್ನ ಏನಾಗ್ತದೆ ಅಂತ ಹೇಳಿದ್ರೆ, ನಾವೇನೋ ಒಂದು ಮಾಡಕ್ಕೆ ಹೋಗಿ ಅಲ್ಲಿ ಬೇರೆ ಇನ್ನೇನೋ ಒಂದು ಆಗಿರ್ತದೆ. ಕಳಸ ಸೊಸೈಟಿ ಬಗ್ಗೆ ಯಾರು ಬಹಳ ಜನ ಹೇಳ್ತಿದೆ, ಹೋದ್ಸರಿ ಚುನಾವಣೆನೇ ಆಗಿರಲಿಲ್ಲ. ಇದು ಒಂದು ಮಹಾಸಭೆ ಆದ್ರಿಂದ ಇದು ಬಹುಶಃ ಒಂದು 2-3 ತಿಂಗಳಲ್ಲಿ ಚುನಾವಣೆ ಬರ್ತದೆ. ದಯವಿಟ್ಟು ನಿಮ್ಮೆಲ್ಲರೂ ಕೈ ಮುಗಿದು ಹೇಳ್ತೀನಿ, ಯಾರು ಎಲೆಕ್ಷನ್ ಇದಕ್ಕೆ ಹೋಗೋದು ಬೇಡ, ನಾವು ಇದೇ ಕಂಪನಿ ಹತ್ರ ಮುಂದುವರಿಸ್ಬಿಡೋಣ, ಒಳ್ಳೆ ಕೆಲಸ ಮಾಡ್ತಾರೆ. ಎರಡು ಅಡಿಕೆ ಸಿಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಇದೊಂದ್ಸಾರಿ ನಾವು ನಿಮ್ಮ ಹತ್ರ ಅಸಲು ಮನ್ನಾ ಮಾಡಿ ಅಂತ ಕೇಳೋದಿಲ್ಲ, ಒಂದು ವರ್ಷ ನಮ್ಮ ಸಂಪೂರ್ಣ ಸಾಲ ಮನ್ನಾ ಮಾಡಿ ಅಂತ ಸರ್ಕಾರಕ್ಕೆ ಇಲ್ಲಿ ಅಧಿಕಾರ ಸರ್ಕಾರ ಪರವಾದವರು ಇದ್ದಾರೆ. ಇವರು ಹೇಳೋದು ಅದೇನು ದೊಡ್ಡ ಕಷ್ಟ ಆಗ್ತಿಲ್ಲ. ಇವ್ರು ಹೇಳ್ತಾರೆ ಇಲ್ಲ ನಂಗೆ ಗೊತ್ತಿಲ್ಲ, ಇವ್ರು ಹೇಳೋದು ಕೇಳ್ತಾರೆ ಇಲ್ಲ ಅವ್ರಿಗೆ ಗೊತ್ತಿಲ್ಲ. ನಾನಿದ್ದರೆ ಕೇಳ್ತಿದ್ದೆ, ಅವನು ಕೇಳ್ಬೇಕು, ಇನ್ನೊಬ್ರು ಕೇಳಬೇಕು. ನಾವಿರೋದು ಯಾರಿಗಾಗಿ? ಆದ್ದರಿಂದ ಆ ಕೆಲಸವನ್ನ ಅವ್ರು ಹೋಗೋದಿದ್ರೆ ಕರೆದ್ರೆ ನಾವು ಬರ್ತೀವಿ, ನಾವೇ ಹೋದ್ರದ್ದು ಆಗಲ್ಲ, ನನಗೆ ಗೊತ್ತಿದೆ. ಅವ್ರು ಹೋಗಿ ಮಾತಾಡೋದು ಗೊತ್ತಿರ್ಬೇಕು, ಇಲ್ಲಿ ಮಾತಾಡ್ರೆ ಎಲ್ಲ ಆಗಲ್ಲ. ಅಲ್ಲಿ ಅದಕ್ಕೆಲ್ಲ ಭಾರಿ ಕ್ರಮ ಇದೆ, ಅದು ಅವ್ರಿಗೆ ಗೊತ್ತದೆ ಹೆಂಗೆ ಮಾತಾಡ್ಬೇಕಂತ. ಅದು ಮಾಡಿದರೆ ಒಂದು ರೈತರಿಗೆ ಅಟ್ಲೀಸ್ಟ್ ಮತ್ತೆ ಇದೇ ಕಂಪ್ನಿ ಮುಂದುವರಿಸಲಿಕ್ಕೆ ನನ್ನ ಒಂದು ಅಭಿಪ್ರಾಯ. ನಾವೆಲ್ಲರೂ ಕೂತಿ ಇವತ್ತು ಈ ಸಭೆಯಲ್ಲಿ ಏನು ಭಾಗವಹಿಸಿದ್ದೀವಿ, ಇದು ಸಹ ಇನ್ನೊಂದು ಸಭೆ ನಮ್ದು ಎಲೆಕ್ಷನ್ ಆದ್ಮೇಲೆ ಆಗುವಂಥದ್ದು.
ಇದೇ ಕಂಪ್ನಿನ ಮುಂದುವರಿಸ್ಬಿಡೋಣ, ರಗಳೆ ಮಾಡೋಕ್ಕೆ ಹೋಗ್ಬೇಡ. ಅಲ್ಲಿ ಎಲೆಕ್ಷನ್ನು ಇಲ್ಲಿ ಎಲೆಕ್ಷನ್ನು, ಅವನು ಯಾರೋ ನಿಮಗೆಲ್ಲ ಖುಷಿ ಇಲ್ದಿರ ಹೇಳ್ರಪ್ಪ, ನನ್ನ ಬಡ್ಡಿ ಬೇರೆ ಮಾಡಿ ಅಂತ. ಇಲ್ಲ ನೀವೇ ಆಗ್ಬೋದು. ನನ್ನ ಅಭಿಪ್ರಾಯ. ಇಲ್ಲ ನನ್ನ ಬದಲು ಬೇರೆ ನಾ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸಂತೋಷ. ಆ ಚುನಾವಣೆ ಮಾಡ್ಕೊಂಡು ಆ ಖರ್ಚು, ಒಂದು ಚುನಾವಣೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಬರ್ತದೆ, ಗೊತ್ತಾಗಲ್ಲ. ಆ ಚುನಾವಣೆ ಮಾಡಬೇಡ, ನಮಗೇನು ಜನರಿಗೆ ಅನುಕೂಲ ಆಗಬೇಕು. ಇದು ಸಹಕಾರ ಸಂಘ ಅಂದರೆ ಬರೀ ರೈತರಿಗೆ ಮಾತ್ರ ಅಲ್ಲ, ಭಾಳ ಜನ ವ್ಯಾಪಾರಸ್ಥರಿರ್ಬೋದು, ಇನ್ನೊಬ್ಬಿರ್ಬೋದು, ಭಾಳ ಜನ ಸಹಾಯ ಇದೆ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ. ಈ ಬ್ಯಾಂಕ್ ಹೆಂಗಾಗಿದೆ, ನಮ್ಮ ಮನೆ ಟ್ರೆಜರಿ ಇದ್ದಂಗೆ ಆಗಿದೆ. ಕಾಸು ಹೋಗ್ಕಂತ ಬಾಗಿಲು ತೆಗೆದ್ರೆ ದುಡ್ಡು ಸಿಗ್ತದಲ್ಲ, ಹಂಗಾಗ್ಬಿಡೋದೆ. ಆದ್ದರಿಂದ ತಾವೆಲ್ಲರೂ ಕೂಡ ಇದಕ್ಕೊಂದು ಸಹಕರಿಸ್ಬೇಕು. ಭಾಳ ಜನ ಕೇಳ್ತಾರೆ ನಾನು ಮಾಡಿ ಅಂತ. ಈ ಚುನಾವಣೆ ಆಗೋದು ಬೇಡ, ಇದು ಇನ್ನೂ ಒಳ್ಳೆ ರೀತಿಯಲ್ಲಿ ನಡೀಲಿ, ಇದನ್ನು ಜನರಿಗೆ ಪ್ರಯೋಜನ ಆಗಲಿ. ಈಗಾಗಲೇ ಭಾಳಷ್ಟು ವಿಚಾರಗಳು ಇಲ್ಲಿ ಚರ್ಚೆ ಆಗಿದೆ, ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ತಮ್ಮೆಲ್ಲರಿಗೂ ಈ ಮಾತಾಡಿ.
ನಡೆದು ಬಂದ ಹಾದಿ ಹಾಗೂ ಅಭಿವೃದ್ಧಿಯ ಪಥ ಏನಿದೆ ಅದು ಮಂಜಪ್ಪಯ್ಯನವರ ನೇತೃತ್ವದಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ನಾವು ಯಾವುದೇ ಲೋಪದೋಷಗಳನ್ನು ಕಂಡುಹಿಡಿಯಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಬೆಳೆಗಳು ಒಂದು ಅಡಿಕೆ ಇರ್ಬೋದು, ಇನ್ನೊಂದು ಕಾಫಿ ಇರ್ಬೋದು, ಇನ್ನೊಂದು ಕಾಳುಮೆಣಸು ಇರ್ಬೋದು. ಇದು ಈ ಭಾಗದ ಪ್ರಮುಖ ವಾಣಿಜ್ಯ ಬೆಳೆ. ಈ ವಾಣಿಜ್ಯ ಬೆಳೆಗೆ ಇಲ್ಲಿ ಸರಿಯಾದ ಒಂದು ಬೆಲೆ ಸಿಕ್ಕಿ ಸಣ್ಣ ರೈತರಿಗೆ ಯಾವ ರೀತಿಯ ಅನುಕೂಲ ಆಗ್ತದೆ ಅನ್ನುವುದು ಒಂದು ಅವರ ದೂರದೃಷ್ಟಿಯ ಪರಿಕಲ್ಪನೆ. ಇವತ್ತು ಖಚಿಗಾನದಲ್ಲಿ ಇರುವಂತಹ ಒಂದು ಅಡಿಕೆ ಸಂಸ್ಕರಣಾ ಘಟಕ ಹಾಗೂ ಕಾಫಿ ಸಂಸ್ಕರಣಾ ಘಟಕ, ಇದು ಅವರ ಈ ಭಾಗದ ರೈತರ ಬಗ್ಗೆ ಇರುವಂತಹ ದೂರದೃಷ್ಟಿಯ ಯೋಜನೆ. ಯಾಕೆಂದ್ರೆ ಇದಕ್ಕೆ ಸಕಾಲಕ್ಕೆ ಯಾರಾದರೂ ಸಣ್ಣ ರೈತರು ಇದನ್ನು ಮಾರಿ ಹಸಿ ಕಾಯಿಗಳನ್ನು, ಅಡಿಕೆಯನ್ನು ಹಸಿ ಕಾಯಿಗಳನ್ನು ಮಾರಾಟ ಮಾಡದೆ ಸ್ವಂತ.
ಮುಂದಿನ ಸರತಿ ಕುಮಾರಿ ವರ್ಷಿಣಿ KN bin Nagabhushana K Kakkundi, Kumari Laurel Rodrigues bin Ashok Rodrigues Dundige. Kumari Sumeria KU bin Udayachandra Kudihitlu ಇವರು SLC ಪರೀಕ್ಷೆಯಲ್ಲಿ 97.28 ಅಂಕ ಪಡೆದಿರುತ್ತಾರೆ. ಕುಮಾರಿ ಪ್ರಣೀತಾ ಕೆ. ಮುಂದಿನ ಸರತಿ ಕುಮಾರಿ ಶಮಿತಾ SJ bin Satyendra Nagashree, ಮುಖ್ಯ ರಸ್ತೆ Kalasa. Master Vinay Shenoy DP bin Prithvindra Shenoy DJ Devarapal Kalasa ಇವರು. ಕುಮಾರಿ ಶಮಿತಾ SJ bin Satyendra Nagashree ಇವರು SLC ಪರೀಕ್ಷೆಯಲ್ಲಿ.
ಈಗ ನಮ್ಮ ತೀರ್ಮಾನನ ಹೇಳ್ತಾ ನೀವು ಎದ್ದೋಗ್ಬಿಟ್ರೆ ದಯವಿಟ್ಟು.
Anvita A bin Anantharajaya AP Attigere Hornadu. Master Samruddha HN bin Natesh HD Harsur.
ಕುಮಾರಿ ಅನ್ವಿತಾ ಎ ಬಿ ಅನಂತರಾಜಯ್ಯ ಅತ್ತಿಗೆರೆ ಹೊರನಾಡು ಇವರು 93.19% ಅಂಕ ಪಡೆದಿರುತ್ತಾರೆ SSLC ಪರೀಕ್ಷೆಯಲ್ಲಿ. ಮಧುರಾ BP bin Padmanabha Bargur. BP bin Padmanabha. Padmanabha. PUC Kumari Ananya Jain bin Ajit Prasad Kelangadi Kalasa. Master Nidhi Kiran SP bin Nataraj AC Arpit Kolalu Kalagodu. Kumari A Ananya Jain bin Ajit Prasad Kelangadi Kalasa ಇವರು 23-24 ಸಾಲಿನ ದ್ವಿತೀಯ PUC ಪರೀಕ್ಷೆಯಲ್ಲಿ 90%. Master Nidhi Kiran bin Nagaraj. Master Abhishek Holla bin Subrahmanya HV Chikkanakodige Kodalu. Master Abhishek Holla. Master MP Bhuvanaraja bin ಇಲ್ಲ ಹಾಗೆ. ಕುಮಾರಿ ಅನ್ವಿತಾ HR bin Ramachandra Handihallu. Master Linson KV Dontis. Master Linson KV Dontis bin Leo Dontis 91.16% PUC ಪಡೆದಿದ್ದಾರೆ. ಕುಮಾರಿ ರಚನ್ ವಿ. ಇವರು.
ಇರ್ತಕ್ಕಂಥ ಇದು ಬರ್ತದೆ ಅಧಿಕಾರ ಬಿಟ್ಟೆ ಬರಲ್ಲ. ಈಗ ಕೊನೆಯದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಅಧ್ಯಕ್ಷರ ಮಾತು ಅಂತ ಇದೆ ಇದರಲ್ಲಿ. ಎಲ್ಲ ಇವತ್ತಿನ ಈ ಮಹಾಸಭೆಯ ನನ್ನ ಆತ್ಮೀಯ ನನ್ನ ಸಹಪಾಠಿಗಳು, ನಿರ್ದೇಶಕ ಬಂಧುಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ಗೌರವಾನ್ವಿತ ಈ ಸಂಸ್ಥೆಯ ಸದಸ್ಯರು, ಅಧಿಕಾರಿ ಮಿತ್ರರು, ಮಾಧ್ಯಮದ ಸ್ನೇಹಿತರು, ಒಂದು ವರ್ಷ ಏನು ನಾವು ಚಟುವಟಿಕೆ ಅದರ ಸರ್ವ ಸದಸ್ಯರನ್ನ ಕರೆದು ಅದರ ಬಗ್ಗೆ ಚರ್ಚೆ ಮಾಡಿ ನಿಮ್ಮ ಸಲಹೆಗಳನ್ನು ತಾಳೋದಕ್ಕೆ ಈ ಮಹಾಸಭೆ ಕರೀತಾರೆ. ಅವಶ್ಯಕತೆ ಇದೆ. ಅದೆಲ್ಲ ವಿಚಾರಗಳಿಗೂ ಸಮಾಧಾನದ ಸಭೆ ಕರೀತೀವಿ. ಆ ಥರ ಇವತ್ತು ಸರ್ವ ಸದಸ್ಯ ಸಭೆ ಇದೆ. ಬಹಳಷ್ಟು ಜನ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.